Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜೂನ್ ಮ್ಯಾಗ ಭಯ ಬಂದ್ಬಿಡು, ಸುತ್ತ ಹುಡುಗರು ಹಾಕೊಂಡು ಅರ್ಧ ನಿನ್ನ ಹಾಕೊಂಡು ಜುಟ್ಟು.
20ನೇ ತಾರೀಕು ಬರ್ತಡೇ ಇದೆ, ಏನು ಹೇಳ್ತೀರಾ?
ಅವರು
ವಿಶ್ ಮಾಡಿ.
ಹ್ಯಾಪಿ ಬರ್ತಾರಣ್ಣ, ನೀವು ಹೀಗೆ ಖುಷಿಯಾಗಿ ಫಿಲ್ಮ್ ಮಾಡ್ತಾರೆ, ಹೀಗೆ ಹೀಗೆ ಸಂತೋಷ ಆಗಿರೋದು ಅವನು ಕೂಡ ಬೇಡ್ಕೊಂತೀವಿ ಅಷ್ಟೇ.
23ಕ್ಕೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಇದೆ, ನೀವೇನೇನು ಎಷ್ಟು ಜನ ಹೋಗ್ತೀರಾ ಸಿನಿಮಾ ನೋಡೋಕ್ಕೆ?
ಫಸ್ಟ್ ಶೋ ನಾನೇ ಹೋಗ್ತಾ ಇರ್ತೇನೆ. ಬಾ ಯಾರ ಬರಲಿ ಯಾರನ್ನ ಬಿಡಲಿ, ನಮ್ಮ ಅಣ್ಣ ಫಿಲ್ಮ್ ನಾನು ನಿದ್ದೆಗೊಂಡಾಗ ಮೊದಲು ಮಾಡಿ ಯೋಚನೆ ಮಾಡಿ ನೋಡೋಕೆ ಆ ಥಿಯೇಟ್ರಲ್ಲಿ ಕಾಯ್ತಾ ಇರ್ತೀವಿ ಸರ್.
ಕಾಯ್ತಿರ್ತೀವಿ ಸರ್. ರಾತ್ರಿ 12 ಗಂಟೆಗೆಲ್ಲ ಅಲ್ಲಿ ಎಲ್ಲ ನಾವು ನಮ್ಮ ಸಂಘಟನೆ ಇದೆ, ಅಲ್ಲೆಲ್ಲ ಕಾಯ್ತಾ ಇರ್ತೀವಿ ಸರ್. ಉತ್ತರ ಕರ್ನಾಟಕ ಹುಡುಗರು ಆಲ್ರೆಡಿ ಬರ್ತಾ ಇದಾರ, ಬಂದಿದಾರ, ಇವಾಗಿನ ಬರ್ತಾ ಇದಾರೆ ಸರ್.
ನಿಮ್ದು ಯಾವೂರು?
ನಮ್ಮದು ಯಾದಗಿರಿ ಜಿಲ್ಲಾ, ಶಾಪುರ ತಾಲೂಕು ಸರ್, ಉತ್ತರ ಕರ್ನಾಟಕ ನಮ್ಮದು. Big fan sir. ಹಾಂ, ಯಾದಗಿರಿಲಿದ್ದ ಪಾದಯಾತ್ರೆ ಮಾಡಿದ್ದಾರೆ ನಮ್ಮ ಫ್ರೆಂಡ್ಸ್ ಒಂದು ಹಿಂದ್ಗಡೆ, ಇಲ್ಲಿ ಹೊಸಗಿರಳ್ಳಿಗೆ ಇತ್ತಲ್ಲ ಬಾಸಬಳ್ಳೆ, ಅವಾಗ ದುನಿಯಾ ಹುಷನಿ ಅಂತೇಳಿ ಅವರು ಪಾದಯಾತ್ರೆ ಮಾಡಿದ್ರು, ಮಾಳು ದುನಿಯಾಗಳು ಅವರು ಪಾದಯಾತ್ರೆ ಮಾಡಿದ್ರು ನಮ್ಮ ಫ್ರೆಂಡ್ಸೇ ಅವರು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ದುನಿಯಾ ವಿಜಯ್ ಅಣ್ಣನವರಿಗೆ. ಈ ಅಭಿಮಾನಿಗಳು ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ಬೇಕಂತ ಇಲ್ಲೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ವಿಜಯ್ ಅಣ್ಣವ್ರಿಗೆ ತುಂಬ ಧನ್ಯವಾದಗಳು. ಹಾಗೂ ಪ್ರೀತಿಯಿಂದ ಈ ಲ್ಯಾಂಡ್ ಲಾರ್ಡ್ ಮೂವಿನ ಎಲ್ಲರೂ ಪ್ರೀತಿಯಿಂದ ಸಹಕರಣೆ ಮಾಡಿ, ಹಾಗೆ ಎಲ್ಲರೂ ನಾವೆಲ್ಲ ಕೈ ಕೈ ಜೋಡಿಸಿದರೆ ಒಗ್ಗಟ್ಟು ಅಂತೆ. ಅದೇ ಪ್ರೀತಿ ಥರ ವಿಜಯ್ ಅಣ್ಣನಿಗೆ ತುಂಬ ತುಂಬ ಪ್ರೀತಿಯಿಂದ ಲ್ಯಾಂಡ್ ಲಾರ್ಡ್ ಫಿಲಿಮನ್ನ ಅಭಿಮಾನಿಗಳು ಆಚರಿಸಿ. ಪಾಪ ಪುಣ್ಯ ಪುಸ್ತಕ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ.
ದುನಿಯಾ ವಿಜಯ್ ಅಣ್ಣಂಗೆ ನಮಸ್ಕಾರ. ನಾವು ದುನಿಯಾ ಫಿಲಮಿಂದ ಬರ್ತಾ ಇದ್ದೀವಿ, ತುಮಕೂರಿಂದ ಬಂದಿದ್ದೀವಿ. ಇಮ್ರಾನ್ ಕಡೆಯವರು, ಬಾಬು ಕಡೆಯವರು ಸಂಘ ಘಟನೆ ಮಾಡಿಕೊಂಡು ತುಂಬ ಹುಡುಗರು ತುಮಕೂರಿಂದ ಬಂದಿದ್ದೀವಿ. ಈ ಫಿಲಮ್ನ ಯಶಸ್ವಿಗೊಳಿಸೋಕ್ಕೆ, ಇದಂಥ ಫಂಕ್ಷನ್ನ ಇನ್ವೈಟ್ ಮಾಡೋದಕ್ಕೆ ಎಲ್ಲರಿಗೂ ಇನ್ವೈಟ್ ಮಾಡಿ ಹುಡುಗರೆಲ್ಲ ಆದಷ್ಟು ತುಂಬ ಮುಂದೆ ಬಂದಿದ್ದೀವಿ. ಇಲ್ಲಿ ಆಟೋಗಳು ತಂದಿದ್ದೀವಿ ನಿಮಗೋಸ್ಕರ. ಇದೊಂದು ಸ್ವಲ್ಪ ಸಿಗ್ನೇಚರ್ ಮಾಡಿ ನಮಗೆ ಆಟೋಗ್ರಾಫ್ ಕೊಡಿ, ದಯವಿಟ್ಟು ಕೇಳ್ತೀನಿ.
20ನೇ ತಾರೀಕು ಹುಟ್ಟುಹಬ್ಬ, ಅವ್ರಿಗೆ ಒಂದು ವಿಶು ಅವ್ರಿಗೆ ನಿಮ್ಮ
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಮುಂಚೆ ಎಲ್ಲ ಮಾಡ್ಕೊತಿದ್ರು, ಈ ಸರ್ತಿ ಮಾಡ್ತಿಲ್ಲ. ಫಿಲಮ್ ಸಲುವಾಗಿ ಬ್ಯುಸಿ ಇದ್ದಾರಂತೆ.
ನಿಮ್ಗೋಸ್ಕರನೇ ಒಂದು ಉತ್ಸವ ಅಂತಾನೆ ರೆಡಿ ಮಾಡಿದ್ದಾರೆ.
ಹೌದು, ಅದಕ್ಕೋಸ್ಕರನೇ ನಾವು ಕೆಲಸ ಬಿಟ್ಟು ತುಂಬ ಪ್ರತಿ ವರ್ಷ ಬರ್ತಿರ್ತೀವಿ. ಏನಂದರೆ ಬರ್ತಡೇ ಮಾಡ್ಕೋತಿಲ್ಲ ಈ ವರ್ಷ, ನಮಗೂ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಬಂದಿದ್ದು.
ಒಂದು ವಿಶ್ ಮಾಡಿ Duniya Vijay sir.
Wish you happy birthday sir. ಚೆನ್ನಾಗಿದೆ.
Landlord cinema trailer, sorry teaser, glimpses ಎಲ್ಲ ನೋಡಿದ್ರೆ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಸಾಂಗ್
ಸಾಂಗ್ ಎಲ್ಲ ಸೂಪರ್ ಆಗಿದೆ. ಸಾಂಗ್ ಬಗ್ಗೆ ಏನು ಮಾತಾಡೋಂಗಿಲ್ಲ, ಸಾಂಗ್ ಸಖತ್ತಾಗಿದೆ.
ದುನಿಯಾ ವಿಜಯ್ಗೆ ಶುಭಾಶಯಗಳು, ಹುಟ್ಟಿದ ಹಬ್ಬ ಆರ್ಥಿಕ ಶುಭಾಶಯಗಳು.
ಎಸ್, ಇದು ಲ್ಯಾಂಡ್ ಲಾರ್ಡ್ ಸಿನಿಮಾದು ಗ್ಲಿಮ್ಸಸ್, ಟ್ರೈಲರ್, ಟೀಸರ್
ತುಂಬ ತುಂಬ ಚೆನ್ನಾಗಿದೆ. ತುಂಬ ಜನ ಬಂದಿದ್ದಾರೆ. ತುಂಬ ನೋಡೋಕ್ಕೆ ಖುಷಿ ಆಗ್ತಾಯಿದೆ.
ಎಲ್ಲಿಂದ ಬಂದಿರೋದು ನೀವು?
ನಾವು ಸುರಪುರ್ಲಿಂದ ಬಂದಿದ್ದೀವಿ.
ಓಕೆ, ಪ್ರತಿ ವರ್ಷನೂ ಬರ್ತಾ ಇದ್ರಾ?
ಪ್ರತಿ ವರ್ಷ ಬರ್ತಾ ಇದ್ದೀವಿ.
ಏನೇನು ಅಂದ್ರೆ ಅದು ಸ್ಪೆಷಲ್ ಏನೇನು ಮಾಡ್ತಿರೋದು ನೀವು?
ಸ್ಪೆಷಲ್ ಅಂದರೆ ಹುಟ್ಟಿದ ಒಂಥರ ಹಬ್ಬ ಇದ್ದಂಗೆ, ಊರ ಹಬ್ಬ ಇದ್ದಂಗೆ ನಮಗೆ ಅವ್ರ ಪಿಕ್ಚರ್ ಬಂದರೆ. ಹೇಳಕ್ಕೆ.
ಲ್ಯಾಂಡ್ ಲಾರ್ಡ್ ರಿಲೀಸ್ ಆಗ್ತದೆ, ಹೇಗೆ ಥಿಯೇಟ್ರು ಎಲ್ಲ ಫಸ್ಟೇ ಫಸ್ಟ್?
ಬನ್ನಿ, ನೀವು ಬನ್ನಿ, ನಾವು ಬರ್ತೀವಿ, ಎಲ್ಲರೂ ನೋಡಿ ಶುಭ ಹಾರೈಸೋಣ ಅಂತ ಹೇಳ್ತಾ ಇದ್ದೀವಿ.